ನಮಸ್ಕಾರ ಸ್ನೇಹಿತರೆ, ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಒಂದು ಪ್ರಭಾವ ಬೀರುತ್ತೆ ಎಲ್ಲರ ಮೇಲೆ ಅಂದ್ರೆ, ಅದೇ ರೀತಿ ಒಂದು ಸೋಷಿಯಲ್ ಮೀಡಿಯಾದಲ್ಲೇ ಫೇಮಸ್ ಆಗಿರೋ ಒಂದು ಸಿದ್ದೇಶ್ವರ ಬೆಟ್ಟ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಬೆಟ್ಟ ಬಂದು ರಾಮನಗರ ಜಿಲ್ಲೆಯಲ್ಲೇ ಬರುವಂತದ್ದು. ಬೆಂಗಳೂರವರಿಗೆಲ್ಲ ತುಂಬಾ ನಿಯರ್ ಆಗಿದೆ. ಬೆಂಗಳೂರಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ, ಒನ್ ಅವರ್ ಡ್ರೈವ್ ಎಲ್ಲ ಅಷ್ಟೇ. ಈ ಬೆಟ್ಟ ಇತ್ತೀಚಿನ ದಿನಗಳಲ್ಲಿ ತುಂಬಾ ಫೇಮಸ್ ಆಯ್ತು. ಯಾಕಂದ್ರೆ ಇಲ್ಲಿ ಒಂದು ಶಿವ ಸ್ಟ್ಯಾಚ್ಯೂ ಮಾಡಿದ್ದಾರೆ, ಅದಕ್ಕೋಸ್ಕರ ಇದು ರೀಸೆಂಟ್ ಆಗಿ ಮಾಡಿರೋದು. ಜೊತೆಗೆ ಈ ರೀಲ್ಸ್ಗಳು ಯೂಟ್ಯೂಬ್ಗಳಿಂದ ಅದು ಫೇಮಸ್ ಆಗಿದೆ. ಅದಕ್ಕೋಸ್ಕರ ನಾವು ಅಲ್ಲೇ ಪಕ್ಕದಲ್ಲಿ ಇದ್ಕೊಂಡು ನೋಡಿದ್ವಲ್ಲ ಅನ್ನೋ ರೀಸನ್ಗೆ ಹೋದ್ರೆ ಅದು ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ನೀವ್ಯಾರಾದ್ರೂ ವಿಸಿಟ್ ಮಾಡ್ತೀವಿ ಅನ್ನೋದಿದ್ರೆ ಬೈಕ್ ಅಥವಾ ಕಾರಲ್ಲಿ ಆರಾಮಾಗಿ ವಿಸಿಟ್ ಮಾಡ್ಬೋದು. ಯಾಕಂದ್ರೆ ಮೊದಲೆಲ್ಲ ಅಲ್ಲಿ ನೀವು ಹೋಗಕ್ ಆಗ್ತಿರ್ಲಿಲ್ಲ. ಈ ನಡುವೆ ಎಲ್ಲ ಅಲ್ಲಿ tar road, sorry concrete road ಎಲ್ಲ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ನೀವು ಆರಾಮಾಗಿ ಫ್ಯಾಮಿಲಿ ಕರ್ಕೊಂಡು ಒನ್ ಡೇ ಸ್ಪೆಂಡ್ ಮಾಡ್ಕೊ ಬರುವಂತ ಒಳ್ಳೆ ಪ್ಲೇಸ್ ಇದು. ಮೇಜರ್ ಡಿಫಿಕಲ್ಟೀಸ್ ಏನಂತ ಅಂದ್ರೆ, ಈ ರೋಡ್ ಬಂದು ಕರ್ವ್ ಶೇಪ್ ಅಲ್ಲಿ ಇರುತ್ತೆ. ಕರ್ವ್ ಶೇಪ್ ಅಲ್ಲಿ ಸುತ್ಕೊಂಡು ನೀವು ಮೇಲ್ಕೆ ಬೆಟ್ಟಕ್ಕೆ ಹೋಗ್ಬೇಕು. ಸ್ವಲ್ಪ ಹುಷಾರಾಗಿ ಹೋಗಿ, ಯಾರನ್ನ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಬೈಕಲ್ಲಿ ಹೋಗೋರು ಸ್ವಲ್ಪ ಎಚ್ಚರಿಕೆಯಿಂದ ಹೋದ್ರೆ ಒಳ್ಳೇದು. ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ನಮ್ಮ ಊರಿನ ಜನ ಮನ್ಸ್ಬಿಟ್ರೆ ಏನಾನ ಮಾಡ್ತಾರೆ ಅನ್ನೋದೇ ಇದು ಒಂದು ವಿಚಾರ. ಯಾಕೆಂದ್ರೆ ಒಂದು ಕೆಲವೇ ದಿನಗಳಲ್ಲಿ ಒಂದು ಫೇಮಸ್ ಆದ ಒಂದು ದೇವಸ್ಥಾನನ ಇವತ್ತು ಒಂದು ಟೂರಿಸಂ ರೀತಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಫಾಸ್ಟ್ ಆಗಿ ಸಹ ಡೆವಲಪ್ಮೆಂಟ್ ಮಾಡ್ತಾರೆ. ರೋಡ್ ಆಗಿರ್ಬೋದು, ಅಲ್ಲಿ ವಾಶ್ರೂಮ್ಸ್, ಟಾಯ್ಲೆಟ್ಸು, ಪಾರ್ಕಿಂಗ್ ವ್ಯವಸ್ಥೆ, ಇತ್ತೀಚಿನ ದಿನಗಳಲ್ಲಿ ಕಲ್ಯಾಣ ಮಂಟಪನೂ ಸಹ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಗಾಡಿ ಪಾರ್ಕ್ ಮಾಡಿ ನೀವು ದೇವಸ್ಥಾನಕ್ಕೆ ಒಳಗೆ ಹೋದಾದ್ರೆ ಇದೇ ನೋಡಿ ಎಂಟ್ರೆನ್ಸ್. ಅಲ್ಲೇ ರೈಟ್ ಸೈಡ್ ನೋಡಿದ್ರಲ್ಲ, ಅಲ್ಲಿ ಇದೆಯಲ್ಲ ಶಿವದ ಸ್ಟ್ಯಾಚು, ಲಿಂಗ ಎಲ್ಲ ಇರುವಂತದ್ದು. ಇದು ಮೇನ್ ದೇವಸ್ಥಾನಕ್ಕೆ ಎಂಟ್ರೆನ್ಸ್. ಬೋರ್ಡು ಸಹ ಹಾಕಿದ್ದಾರೆ ನೋಡಿ, ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ udarahalli. ದೇವಸ್ಥಾನ ಈಗ ರೀಸೆಂಟ್ ಆಗಿ ಕಟ್ಟಿರೋದ್ರಿಂದ ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಿ ಒಂದು ಆ, ಬಣ್ಣ ಎಲ್ಲ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಒಂದು ವ್ಯೂ ಆ ದೇವಸ್ಥಾನದ ಸುತ್ತ ತೆಗೆದಿರುವಂತದ್ದು. ನಾನು ಆಗ್ಲೇ ಹೇಳಿದ್ನಲ್ಲ, ಅದೇ ಸ್ಟ್ಯಾಚು. ಈ ದೇವಸ್ಥಾನದ ಒಳಗೋಗಿ ದೇವಸ್ಥಾನ ಏನೇನಿದೆ ಅಂತ ನೋಡ್ಕೊಂಡ್ ಬರೋಣ. ಈ ದೇವಸ್ಥಾನದಲ್ಲಿ ನೀವು ಹೋಗಿ ಅಬ್ಸರ್ವ್ ಮಾಡ್ಬೋದು, ಸುಮಾರು ಜನ ಹೊರಗಡೆಯವರು, ಬೆಂಗಳೂರು, ಈ ಹಿಂದಿ ಅಂದ್ರೆ ನಾರ್ತ್ ಅವರೇ ಜಾಸ್ತಿ. ಏಕೆಂದ್ರೆ ಈ ಈ ರೀಲ್ಸು ಅಥವಾ ಯೂಟ್ಯೂಬ್, ಸೋಷಿಯಲ್ ಮೀಡಿಯಾ ನೋಡ್ಕೊಂಡ್ ಬಂದಿರೋರು ಜಾಸ್ತಿ. ಈ ಲೋಕಲ್ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ಬಟ್ ಹೋಗಿರಲ್ಲ. ಅದೇ ರೀತಿ ನಾವು ಸಹ ಹೌದು.
ಈ ವಿಗ್ರಹ ಏನೀಗ ನೋಡ್ತಾ ಇರಲ್ಲ, ಇದು ನೂತನವಾಗಿ ಮಾಡಿರುವಂತಹ ಶಿವ ಶಿವ ಅಂದ್ರೆ ಶಿವ ಪ್ರತಿಷ್ಠಾಪನೆ ಮಾಡಿರುವಂತ ಒಂದು ವಿಗ್ರಹ. ಇದರ ಹಿಂದ್ಗಡೆ ದೇವಸ್ಥಾನ ಹಿಂದ್ಗಡೆ ಮೂಲ ವಿಗ್ರಹ ಅನ್ನೋದಿದೆ, ತೋರಿಸ್ತೀನಿ ಅದನ್ನು. ಅಟ್ ಪ್ರೆಸೆಂಟ್ ಇದ್ದಿದ್ದಕ್ಕೆ ಪೂಜೆ ಮಾಡುವಂಥದ್ದು. ಸೇಮ್ ಒಂದು ಮಲ್ಲಿಕಾರ್ಜುನ ಸ್ವಾಮಿ ಯಾವ ರೀತಿ ಇದೆ ಅದೇ ರೀತಿ ಮಾಡಿರೋದೆ. ಹೊಸದಾಗಿ ಮಾಡಿದ್ರು ಒಂದು ಅಚ್ಚುಕಟ್ಟಾಗಿ ಜಾಗರೂಕತೆಯಿಂದ ಪೂಜೆ ವ್ಯವಸ್ಥೆ ಮಾಡೋ ರೀತಿ ದೇವಸ್ಥಾನನ ಕಟ್ಕೊಂಡಿದ್ದಾರೆ. ಬನ್ನಿ, ಈಗ ಮೂಲ ವಿಗ್ರಹ ನೋಡೋದಾದ್ರೆ ಇದು ದೇವಸ್ಥಾನದ ಹಿಂದೆ ಇದೆ, ಎಕ್ಸಾಕ್ಟ್ ಹಿಂದೆನೆ ಬರುತ್ತೆ. ಅಟ್ ಪ್ರೆಸೆಂಟು ಇದನ್ನ ಚಿಕ್ಕದಾಗಿ ಇಲ್ಲಿ ಮಾಡಿದ್ದಾರೆ. ಮೊದಲೆಲ್ಲ ಇಲ್ಲಿ ಈ ಈ ಲಿಂಗ ಏನಿದೆ ಅಲ್ಲಿ ಇದ್ರ ಜೊತೆ ಹುತ್ತ ಎಲ್ಲ ಬೆಳೆದಿತ್ತು ಅಂತ ಗ್ರಾಮಸ್ಥರು ಹೇಳ್ತಾರೆ. ಇದು ಈ ದೇವಸ್ಥಾನ ಕಟ್ಟೋಕೆ ಅಂತ ಸ್ಟಾರ್ಟ್ ಮಾಡಿದಾಗ, ಶುರು ಮಾಡಿದಾಗ ಇಲ್ಲಿ ಒಂದು ಸರ್ಪ ಎಲ್ಲ ಬಂದು ತುಂಬಾ ತೊಂದರೆ ಕೊಡ್ತಿತ್ತು ಅಂತ ಊರಿನ ಗ್ರಾಮಸ್ಥರು, ಅಂದ್ರೆ ನೋಡಿರುವಂತವ್ರು ಹೇಳ್ತಾರೆ. ಅಷ್ಟು ಪವರ್ಫುಲ್ ದೇವಸ್ಥಾನ. ಅದಕ್ಕೋಸ್ಕರನೇ ಆ ಅತಿ ಹೆಚ್ಚು ಜನ ಇದಕ್ಕೆ ವಿಸಿಟ್ ಮಾಡ್ತಾರೆ. ಹೋದಂತ ಎಲ್ಲ ಭಕ್ತಾದಿಗಳು ಯಾರ ವಿಸಿಟರ್ಸ್ ಇದ್ದಾರೆ ಪ್ರತಿಯೊಬ್ಬರಿಗೂ ಸಹ ಒಂದು ಪ್ರಸಾದ ಕೊಡುವಂತದ್ನ ಅಲ್ಲೇ ಅಲ್ಲೇ ದೇವಸ್ಥಾನ ಟ್ರಸ್ಟ್ ಕಡೆಯಿಂದ ಹಮ್ಮಿಕೊಂಡಿರ್ತಾರೆ. ನೀವು ಯಾರನ್ನ ಹೋದ್ರೆ ದಯವಿಟ್ಟು ಪ್ರಸಾದ ಸ್ವೀಕರಿಸಿ. ಪೊಂಗಲ್ ಆಗಿರ್ಬೋದು, ಏನು what ever ಇದು ಮಾಡಿಕೊಡ್ತಾರೆ, ಅದನ್ನ ಸ್ವೀಕರಿಸಿ. ನಂತರ ಇದೆಲ್ಲ ದೇವಸ್ಥಾನ ನಿಮ್ದು ಪ್ರದಕ್ಷಿಣೆ ಎಲ್ಲ ಮುಗಿದ ಮೇಲೆ ಬೇಕಾದ್ರೆ ನೀವು ಅಲ್ಲಿ ಸ್ಟ್ಯಾಚು ಇದೆಯಲ್ಲ ಅಲ್ಲಿ ಹೋಗಿ. ಸ್ಟ್ಯಾಚು ಇಡೀ ದೇವಸ್ಥಾನ ಫೇಮಸ್ ಆಗಕ್ಕೆ ಮೇನ್ ರೀಸನ್ ಬಂದ್ರೆ ಆ ಸ್ಟ್ಯಾಚು. ಅದಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆದ್ಮೇಲೆ ಅಲ್ಲೇ ಹೋಗೋಣ. ಈ ಶಿವ ಸ್ಟ್ಯಾಚು ಒಂದು ದೇವಸ್ಥಾನದಿಂದ ಎಡಭಾಗದಿಂದ ಹೋದ್ರೆ ಅಲ್ಲಿ ನಿಯರ್ ಆಗುತ್ತೆ. ಆಲ್ಮೋಸ್ಟ್ ದಾರಿ ಮಾಡಿಕೊಟ್ಟಿದ್ದಾರೆ ಇದೆ ನೋಡಿ. ಒಟ್ಟು ನೂರ ಎಂಟು ಶಿವ ಲಿಂಗಗಳಿದೆ ಆ ಅಂತ ಹೇಳ್ತಾರೆ. ಇದು ಯಾರೋ ಒಬ್ಬರು ದಾನಿಗಳು ಅವ್ರ ಹರಕೆ ಮುಗಿತು, ಅದಕ್ಕೋಸ್ಕರ ಒಂದು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಇಲ್ಲಿಗೆ ನೀರು ಬಂದು ಇದ್ರ ಪಕ್ಕದಲ್ಲೇನೆ ಒಂದು ಸೊಣೆ ತರ ಬಾವಿ ಇದೆ. ಅಟ್ ಪ್ರೆಸೆಂಟ್ ಅದು ಬೆಟ್ಟದಲ್ಲಿದ್ರು ಇದು ಇವತ್ತಿಗೂ ಸಹ ನೀರು ಯಾವುದೇ ರೀತಿ ತೊಂದರೆ ಆಗದ ರೀತಿಲಿ ನೀರು ಯಾವಾಗ್ಲೂ ಇರುತ್ತಂತ. ಅಷ್ಟು ಒಂದು ಪವರ್ಫುಲ್ ದೇವಸ್ಥಾನ ಇದು. ಅದಕ್ಕೋಸ್ಕರ ಲೋಕಲ್ ಜನಗಳು ಒಂದು ಹರಕೆ ಆಗಿರ್ಬೋದು, ಇನ್ನಿತರ ಕಾರ್ಯಗಳಿಗೆ ಅತಿ ಹೆಚ್ಚು ಜನ ವಿಸಿಟ್ ಮಾಡ್ತಾರೆ. ಹೊರಗಡೆಯವ್ರಿಗೆ ಒಂದು ಟೂರಿಸ್ಟ್ ಪ್ಲೇಸ್ ತರ ಆದ್ರೆ ಅವ್ರಿಗೆ ಒಂದು ಭಕ್ತಿ ಪ್ರಧಾನವಾಗಿ ಇರುವಂತ ದೇವಸ್ಥಾನನೇ ಇದು.
ಯಾವ ಡೈರೆಕ್ಷನ್?
ಹಾಗೆ ಲಸಿಕೆ ಬೇಕಾ ಸರ್?
ನೀವ್ಯಾರಾದ್ರೂ ಬೆಂಗಳೂರು ಅಕ್ಕಪಕ್ಕ ಅಥವಾ ರಾಮನಗರ ಸುತ್ತಮುತ್ತ ಇದ್ರೆ, ನೀವು ಯಾರು ಹೋಗಿಲ್ಲ ಅಂದ್ರೆ ಒಂದ್ಸಾರಿ ಅದನ್ನ ವಿಸಿಟ್ ಮಾಡಿ. ನಿಮ್ಗೇನು ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಒಂದು ವಾವ್ ಫೀಲಿಂಗ್ ಕೊಡುತ್ತೆ ಆ ಬೆಟ್ಟದ ಮೇಲಿರೋದು, ಸುತ್ತ ಬೆಟ್ಟ ಇರೋದ್ರಿಂದ.
श्री सिद्धेश्वर सिद्धप्पाजी सेवा ट्रस्ट मंदिर की डेवलपमेंट के लिए धन सहायता करने वाला रसीद ले सकता है।
ಶ್ರೀ ದೇವಸ್ಥಾನ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಸಹಕರಿಸುವಂತ ಭಕ್ತಾದಿಗಳು ದೇವಸ್ಥಾನದ ಮುಂಭಾಗ ಬಂದು ರಸೀದಿಯನ್ನು ಪಡೆದುಕೊಳ್ಳಿ.
श्री सिद्धेश्वर सिद्धप्पाजी सेवा ट्रस्ट मंदिर की डेवलपमेंट के लिए धन सहायता करने वाला।
ಸೊ ಸಿದ್ದಪ್ಪಾಜಿ ಸಿದ್ದೇಶ್ವರ ಬೆಟ್ಟ ನೀವು ನೋಡಿದ್ರಿ ಅಂತ ಅನ್ಕೊಂತೀನಿ. ಯಾರಾದ್ರೂ ವಿಸಿಟ್ ಮಾಡ್ಬೇಕು ಅನ್ನೋರಿದ್ರೆ ದಯವಿಟ್ಟು ವಿಸಿಟ್ ಮಾಡಿ. ನೀವು ಹೋದ್ರೆ ನಿಮ್ಗೇನ್ ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ. ಇದು ನೋಡಿ, ಟಾಪ್ ವ್ಯೂ ಇಂದ ಚೆನ್ನಾಗಿ ಕಾಣುತ್ತೆ ನಿಮ್ಗೆ. ಈ ಹಿಮ್ಮದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಎಲ್ಲ ಹೋದ್ರೆ ಯಾವ ತರ ಫೀಲ್ ಇರುತ್ತೋ ಆ ತರ ಫೀಲ್ ಇರುತ್ತೆ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ದೇವೆ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.